ಟ್ರರ್ ಬ್ಯಾ ಟ್ರರ್ ಬ್ಯಾ ಟ್ರರ್ ಬ್ಯಾ. ಎತ್ಲಾಗ ಹೋದ್ವಿ ಆಡುಗಳು? ಊಟತನ ಇಲ್ಲೇ ಮೇಯ್ತಿದ್ವು, ಅದು ಓಟ್ಗಾಡ ಬೇರೆ ಕಡೆ ಹೋಗ್ಬಿಡ್ತಾವಪ್ಪ. ಓ, ಇಲ್ಲಿ ಮೇಯ್ತದವೇ, ನಾನು ಎತ್ಲಾಗ ಹೋಗ್ಬಿಟ್ವು ಅಂತ ಅನ್ಕೊಂಬಿಟ್ಟೆ. ಹಾ, ಇಲ್ಲಿ ಹಸ್ರು ಚೆನ್ನಾಗಿರಂಗೈತಿ, ಅದಕ್ಕೆ ಇಲ್ಲಿ ಮೇಯ್ಕೆಂತದವಿ. ಹ್ಞೂ, ಇಲ್ಲಿರೋ ಹಸ್ರು ಬಿಟ್ಟು ಇವೆಲ್ಲೂ ಹೋಗಲ್ಲ, ಇಲ್ಲೇ ಮೇಯಂಗೆ ಕಾಣ್ತವೆ. ಆ, ಇಲ್ಲೇ ಸ್ವಲ್ಪ ಹೊತ್ತು ಉಳ್ಕೆ ನಾನು, ತಣ್ಣಗೈತಿ.
ಅಜ್ಜಿ ಅಜ್ಜಿ ಇರಜ್ಜಿ, ಎಲ್ಲಿ ಹೊಂಟಿದ್ಯಾ? ಅಜ್ಜಿ, ಏನ್ ಹಿಂಗೆ ಬುತ್ತಿ ಹೊತ್ಕೊಂಡ್ ನೀರ್ ಹಿಡ್ಕೊಂಡ್ ಎಲ್ಲ ಹೊಂಟಿದ್ಯಾ? ಲೋ ಪಾಪ, ನಿಮ್ಮ ಅಜ್ಜ ಬೆಳಗ್ಗೆನೆ ಆಡ್ ಹಿಡ್ಕೊಂಡು ಹೋದನ್ ಕಣ. ಉಂಡಿಲ್ಲ ಪಂಡಿಲ್ಲ, ಬೆಳಗಿನ ಜಾವಕ್ಕೆ ಹೋಗಿದಾನ ಆಡುಗಳು ಹಿಡ್ಕೊಂಡು. ಬಿಸ್ಲಕತೆ, ಹೊತ್ತು ಮುಂಚೆ ಮೇಯ್ಸ್ಕೊಂಬರ್ತೀನಿ ಆಡುಗಳು ಅಂತಂದು. ಹ್ಞೂ, ಅದಕ್ಕೆ ಉಣ್ಲಿಲ್ಲ, ಹಂಗೆ ಹೋದ್ನಲ್ಲ. ಮುದ್ದೆ ತಣ್ಣಗಾಕ ಬಂದ್ಮೇಲೆ ಉಣ್ಣಕ್ಕೆ ಗಟ್ಟಿ ಗಟ್ಟಿಗೆ ಹಾಕವಲ್ಲ, ಅದಕ್ಕೆ ತಗೊಂಡು ಹೊಂಟೀನಿ ಬಿಸಿ ಮುದ್ದೆನ. ಇಲ್ಲೇ ಹೊಲ್ದ ಹತ್ರ ಬಿಟ್ಕೊಂಡಿರ್ತೀನಿ ಕಣಿ ಅಂತ ಹೇಳಿತ್ತು. ಅದಕ್ಕೆ ಮುದ್ದೆ ಸಾರು ಉಣ್ಣಕ್ಕೆ ಕೊಟ್ಟು ಬರೋಣ ಅಂತ ಹೋಗ್ಕೋದನ್ ಕಣ ಪಾಪ. ಹಂಗಾದ್ರೆ ನಾನು ಬರ್ತೀನಿ ಕಣಜ್ಜಿ, ನೀನು ಅಜ್ಜಿಗೆ ಉಣ್ಣಕ್ ಕೊಡು, ನಾನಲ್ಲಿ ಮೇಕೆಗಳನ್ನೆಲ್ಲ ನೋಡ್ಕೊಂತ ಕುತ್ಕೊಂತೀನಿ. ಹಾ, ಅಲ್ಲಿ ಬಂದನು ಸುಮ್ ಕುತ್ಕೋಬೇಕು ಆಟಯ್ಯ. ಹಾ, ಮೇಕೆಗಳು ನೋಡ್ಕೊಂಡು ಮತ್ತ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಕೆರೆ ಹತ್ರ ಹೋಗೋದು, ಬಾವಿ ಹತ್ರ ಹೋಗೋದು, ಹಾ ಅದೆಲ್ಲ ಮಾಡಂಗಿಲ್ಲ. ಸರಿ ಕಣಜ್ಜಿ, ಆತು, ನೀನು ಹೇಳ್ದಂಗೆ ಕೇಳ್ತೀನಿ, ನಾನು ಎಲ್ಲೂ ಹೋಗಲ್ಲ. ಹ್ಞೂ, ಸುಮ್ಮನೆ ಮೇಕೆಗಳು ನೋಡ್ಕೊಂಡು ಅಲ್ಲೇ ಕುತ್ಕೊಂತೀನಿ. ಹ್ಞೂ, ನಡಿ ನಡಿ. ಈ ವಜ್ಜ ತಕ ಹೋದ್ನ, ಆ, ಇಲ್ಲೇ ಮೇಕೆಗಳು ಬಿಟ್ಕೊಂಡಿರ್ತೀನಿ ಅಂತ ಹೇಳ್ಬಿಟ್ಟು ಎತ್ಲಾಗ ಹೋದ್ನ ಈ ವಜ್ಜ. ಅಜ್ಜಿ, ಅಜ್ಜಿಲ್ಲೇ ಮಕ್ಕಳತ್ತೆ ಬಾ. ಅಯ್ಯ, ಈ ವಜ್ಜ ನೋಡಿ ಮೇಕೆಗಳನ್ನ ಬಿಟ್ಕೊಂಡು ಹಿಂಗ್ ಮಕ್ಕಂದಾನೆ. ಎತ್ಲಗಾರ ಹೋಗಿ ಈಗ ಯಾರು ಹೊಲ್ದಾಗಾರ ಹೋಗಿ ಹಾ ಸೊಂಪ ನಿದ್ದೆ ಹೊಡಿತದ ಅಜ್ಜಿಲ್ಲಿ. ಅಜ್ಜ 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 ಎದ್ದೇಳಜ್ಜ. ಆ, ನಿಮ್ಮ ಅಜ್ಜ ಮ್ಯಾಕೆ ಮೇಸ್ನಿ ಅಂತ ಹೇಳ್ಬಿಟ್ಟು ಗಡತ್ತಾಗಿ ನಿದ್ದೆ ಮಾಡಕ್ ಬಂದಾನಿಲ್ಲ ಅಡವಿಗೆ. ಅಜಯ್ ಅಜ
ಹೋ, ಯಾರಪ್ಪ ಅದು?
ಅಜ, ನಾನಜ.
ಲೋ ಪಾಪ ಮಂಜ, ನೀನ್ ಯಾಕೆ ಬಂದೆಪ್ಪ ಇಲ್ಲಿಗೆ?
ಅಜ, ನಾನು ಅಜ್ಜಿ ಇಬ್ರೂನು ಬಂದ್ವಿ. ಆ, ನೀನು ಬೆಳಗ್ಗೆ ಹಂಗೆ ಉಣ್ದಂಗ್ ಬಂದೆ ಅಂತಲ್ಲ, ಅದಕ್ಕೆ ಅಜ್ಜಿ ನಿನಗೆ ಮುದ್ದೆ ಸಾರು ತಗೊಂಬಂದತಿ. ಹ್ಮ್, ನಾನು ಮ್ಯಾಕೆ ನೋಡ್ಕೊಂತೀನಿ, ನೀನು ಆ, ಬಿಸಿ ಬಿಸಿ ಮುದ್ದೆ ಸಾರು ತಗೊಂಬಂದತ್, ಅಜ್ಜಿ ಉಣ್ಣು.
ನಿಮ್ಮ ಅಜ್ಜ ಬಂದಳೇನು?
ಯಾಕೋ ಇಲ್ಲೇ ನಿಂತ್ಕೊಂಡಿರೋದ್ ಕಾಣ್ತಲ್ವೇನು? ಹಾ, ಕಣ್ಣು ಎಲ್ಲ ಹೋಗ್ಬಿಟ್ವೇನು?
ಮತ್ತಿನ್ಯಾಕೆ ಬರಕ್ ಹೋದೆ? ನಾನೇ ಬರ್ತಿದ್ದಿ ನನ್ ಸ್ವಲ್ಪ ಹೊತ್ತಿಗೆ ಆಡುಗಳು ಹೊಡ್ಕೊಂಡು.
ಹಾ, ಬರ್ತಿದ್ದೆ. ನೀನ್ ಬರೋ ಅಷ್ಟೊತ್ತಿಗೆ ಮುದ್ದೆಲ್ಲ ತಣ್ಣಗಾಗ್ ಹೋಕ್ಕವಿ. ಹಾ, ನಾನ್ ಮತ್ ಮಾಡಿಡ ನೀ ಮುದ್ದೆನ ಬಿಸಿದ. ಹಾ, ಅದಕ್ಕೆ ಬಂದೆ ತಗೊಂಡು.
ಏನೊಂದ್ ಅರ್ಧ ಚಂಬ ಹೆಸ್ರಿಟ್ಟು ಒಂದೀಟ್ ಮುದ್ದೆ ಮಾಡಕ್ಕೆ ಅಯ್ಯಯ್ಯೋ ಅಂತೀರ.
ಆ ಮತ್ತೆ ಮುದ್ದೆ ಮಾಡಿದ್ದಿಟ್ಕೊಂಡು ಮತ್ತೆ ನೀನು ಬಿಸಿ ಮಾಡಿಡಕ್ ಹೋಗ್ಕಾರೆ. ಆ ಉಣ್ಬ ಉಣ್ಣು, ತಣಗಕತ್ ಮುದ್ದೆ.
ಓ ಹೋಗ್ಲ ಹೋಗ್ಲ, ಎದ್ದು ಹೋಗ್ಲ, ಓಡ್ಸು ಹೋಗ್ಲ. ಮತ್ತ ಆ ಕಡೆ ಹೊಲಕ್ಕೆ ಹೋದೂತು.
ಶೂ ಶೂ ತಗೊಳಜ್ಜ, ಕೈ ತೊಕೊಳಜ್ಜ ನೀರ್ನಾಗೆ. ಶೂ ಶೂ ಅಜ್ಜ, ಇವು ಹೋಗಂಗೆ ಇಲ್ಲ.
ಅವ ಹಂಗೆ ಹೋಗಲ್ಲ ಕಣ್ಲಾ, ಕೋಲ್ ತಗೊಂಡ್ ಓಡ್ಸು.
ಶೈ ಶೂ ಶೂ.
ತಂಬರಿ, ಯೋನ್ ತಗೊಂಬಂದಿಯೇ?
ಅಯ್ಯ, ಏನ್ ತಗೊಂಬರಕ್ ಹೋಗ್ಕಾರೆ? ಮುದ್ದೆ ಸಾರು.
ಹ್ಞೂ ಸರಿ ಸರಿ, ತಂಬ ತಂಬ.
ಇವನ ಪಾಪ ಒಟ್ಟಸ್ಕೊಂಡಿರ್ತಾನೆ ಅಂತಂದ್ ಬಿಸಿ ಬಿಸಿ ಮುದ್ದೆ ಹೊತ್ಕೊಂಬಂದ್ನಲ್ಲ ಅಲ್ಲಿಂದ. ಓ, ಅದಕ್ಕೆ ಗರು ಜಾಸ್ತಿ ಐತಿ.
ಏ ತಂಬರ್ ತಂಬರಿ, ನೀನೇನ್ ಸೀಮೆಗಳು ಒತ್ಕೊಂಬಂದುಲ್, ಎಲ್ಲರೂ ಒತ್ಕೊಂಬರ, ಯಾರೇನ್ ಬುತ್ತಿ ಒತ್ಕೊಂಬರಲ್ಲ ಅನ್ನೋ ಥರ ಆಡ್ತಾಳೆ.
ಓ, ಇಂಥ ಮಾತಿಗೇನ್ ಕಡಿಮೆ ಇಲ್ಲ ನೀನು.
ಸರಿ ತಂಬ ತಂಬ, ಕೈಯೇ ಗಂಗ್ಲ ಹಿಡ್ಕೊಂಡ್ ಯೋಟತ್ ಮಾತಾಡ್ತೀಯ. ಹ್ಞೂ ಹೊಟ್ಟೆ ಸತಿ.
ನೋಡ್ ನೋಡ್ ನೀನ್ ಯೋಟ್ ಗರ್ವ ಐತಿ ಅಂತಂದು. ಹ್ಞೂ, ನಾವಂತ ಹೆಂಗಸ್ರುಗಳು ಅಯ್ಯೋ ಪಾಪ ಅನ್ನಕ್ ಹೋಗ್ತೀವಲ್ಲ, ಆ ನಮಗ್ ಬುದ್ಧಿ ಇಲ್ಲ. ಆ ಏನೋ ಬಿಸಿಯದ್ ಉಣ್ಲಿ ತಣ್ಣಗಾಕತ್ತೆ ಪಾಪ ಅಂತಂದು ಹೊತ್ಕೊಂಬರ್ತೀವಲ್ಲ, ನಮಗ್ ಬುದ್ಧಿ ಇಲ್ಲ. ಏನಾರ ತಿನ್ಕನ್ಲಿ ಅಂತಂದು ಸುಮ್ಮಿರ್ಬೇಕು, ಅವಾಗ ಗೊತ್ತಾಕತ್ತೆ.
ಹ್ಞೂ ಹ್ಞೂ ಸಾಕ್ ಸಾಕ್ ಬಿಡು. ಯೋ ಪಾಪಣ್ಣ, ಉಂಡ್ ಬಾರ್ಲಾ, ನೀನ್ ಉಂಡ್ ಬಂದೇನ್ಲಾ? ಇರ್ಲಿ ಬಾ, ಇನ್ನೊಂದೀಟ್ ಉಂಡ್ ಬಾ.
ಏ ನನಗ್ ಬ್ಯಾಡ ಕಣಜ್ಜ, ನಾನೆಲ್ಲ ಉಂಡಿ, ನೀನು ಉಣ್ಣು. ಉಶ್ ಉಶ್ ಉಶ್. ಆ ಹುಡುಗಲ ಉಂಡು ಬಂದತೆ, ಹೊಟ್ಟೆ ತುಂಬ ನೀನು ಉಣ್ಣು. ಸುಮ್ನೆ ಉಣ್ತಾ ಇದ್ಯಾ? ಉಪ್ಪು ಹುಳಿ ಎಲ್ಲ ಆಗೇತಾ?
ಹ್ಞೂ ಹ್ಞೂ ಚೆನ್ನಾಗಾಗೈತಿ. ಯಾರು ಮಾಡಿದ್ದು?
ಆ ಸೊಪ್ಪಿಂದ ಉದಕ ಇನ್ಯಾರು ಮಾಡಕ್ ಹೋಗ್ತಾರೆ, ನಾನೇ ಮಾಡಿದ್ದು. ಆಕೆ ಬೆಳಗಿಂದ ನೀರ್ ಬಿಟ್ಟಿರ್ಲಿಲ್ಲ ನಿನ್ನೆ, ಇವತ್ತು ನೀರ್ ಬಿಟ್ಟಿದ್ರ ಅದಕ್ಕೆ ನಿನ್ನೆ ಬಟ್ಟೆ ಎಲ್ಲ ಹಂಗೆ ಬಿದ್ದುದು. ಹ್ಮ್ ಅದನ್ನ ಬೆಳಗ್ಗೆನೆ ತೊಳ್ಕೊಂತ ಕುತ್ಕೊಂಡ್ಲು. ಹ್ಮ್ ಅದಕ್ಕೆ ನಾನೇ ಮಾಡ್ದಿವತ್ತು.
ಓ ಹೌದೇನು, ಚೆನ್ನಾಗೈತ್ ಸಾರ್.
ಅಜ್ಜಿ ಇಲ್ಲೋಡು ಮೇಕೆ ಮರಿನ ಹೆಂಗ್ ಸುಮ್ನೆ ನಿಂತ್ಕೊಂಡತ್, ನಾನು ಹಿಡ್ಕೊಂಡ್ರು. ಹಂಗೆ ಕಂಡ್ಲ ಪಾಪ ಅವು. ಆ, ಒಂಚೂರು ಮೈ ಸವರಿದ್ರೆ ಸಾಕು, ಆ, ಯಾರ ನಮ್ಮನ್ ಸವರ್ತದಾರಲ್ಲ ಅಂತಂದು ಸುಮ್ನೆ ನಿಂತ್ಕೊಂಡ್ಬಿಡ್ತವೆ. ಅಜ್ಜಿ ಅಲ್ಲೋಡು, ನಿನ್ ಹಿಂದೆ ಸಣ್ಣ ಮೇಕೆ ಮರಿ ಹೆಂಗ್ ಕುತ್ಕೊಂಡತ್ ಬಂದು. ಹ್ಮ್ ಅದಿನ ಹಾಲ್ ಕುಡಿಯೋ ಮರಿಯಲ್ಲ. ಹ್ಮ್ ಅವ್ ಹಂಗೆ ಮನುಷ್ಯ ಯಾರು ಕುತ್ಕೊಂಡ್ಬಿಡ್ತಾವಲ್ಲ, ಹಂಗ್ ಚಿನ್ನ ಆಟ ಆಡ್ಕೊಂತ ಬರ್ತಾವ. ಅಜ್ಜಿ ನಾನು ಹಿಡ್ಕೊಳ್ಳ ಅದನ್ನ?
ಹ್ಞೂ ಬಾ, ಹಿಡ್ಕ ಬಾ, ಅದೇನು ಮಾಡಲ್ಲ. ಹ್ಮ್ ಪಾಪ ಎಷ್ಟ್ ಚೆನ್ನಾಗೈತಲ್ಲ ಅಜ್ಜಿ, ಸಣ್ಣ ಮರಿ. ಹ್ಞೂ ಕಣ್ಲ ಪಾಪ. ಹ್ಞೂ ನಾನು ಹಿಂಗೆ ಸಣ್ಣಳಿದ್ದಾಗ ಜಾಸ್ತಿ ಮ್ಯಾಕೆ ಮರಿಗಳ ಜೊತೆನೇ ಆಡ್ತಿದ್ದೆ. ಹ್ಞೂ ಅವು ನಾನು ಎಲ್ಲೋದ್ರೂ ಹಿಂದೆನೇ ಓಡ್ ಬರೋವು. ಹ್ಞೂ ಅದಕ್ಕೆ ನನಗೆ ಮ್ಯಾಕೆ ಅಂದರೆ ಇಷ್ಟ. ಹ್ಞೂ ನಮ್ಮ ಅಪ್ಪಯ್ಯ ನನ್ನ ಮದುವೆ ಆದಾಗ ಮ್ಯಾಕೆ ಮರಿನ ನನ್ನ ಜೊತೆನೇ ಒಂದು ಹೊಡೆದು ಕಳಿಸಿದ್ದ. ಹ್ಞೂ ಆ ಮ್ಯಾಕೆ ಮರಿಗಳಿಂದನೇ ಇವೆಲ್ಲ ಹೆಚ್ಕೊಂಡು ಯೂಸೊಂದು ಮ್ಯಾಕೆ ಮರಿಗಳಾಗಿರೋದು. ನೀನು ಸಣ್ಣಳಿದ್ದಾಗ ಮ್ಯಾಕೆ ಮರಿ ಜೊತೆನೇ ಆಡ್ತಾ ಇದ್ದೇನಜ್ಜಿ? ಹ್ಞೂ ಕಣ್ಲ ಪಾಪಣ್ಣ, ನನಗೆ ಮ್ಯಾಕೆ ಮರಿ ಅಂದರೆ ಭಾರಿ ಇಷ್ಟ, ಪಂಚಪ್ರಾಣ. ಹ್ಞೂ ನಮ್ಮ ಅಪ್ಪಯ್ಯ ಒಂದು ಹತ್ತು ಇಪ್ಪತ್ತು ಮ್ಯಾಕೆ ಸಾಕ್ಬಿಟ್ಟುತ್ತಾ. ಹ್ಞೂ ಅವುಗಳು ಕಾಯಕ್ಕೆ ಹೋಗ್ಕುತ್ತಾ ಮ್ಯಾಕೆ ದಿನಕ್ಕೆ ದಿನಕ್ಕೂ ದಿನ ದಿನಕ್ಕೂ ಜಾಸ್ತಿ ಹೆಚ್ಚಿಗೆ ಆಗ್ಬಿಟ್ವಾ. ಹಾಂ ಅವಾಗ ಏನು ಮಾಡ್ತು ನಮ್ಮ ಅಪ್ಪಯ್ಯ, ಇಷ್ಟೊಂದು ಮ್ಯಾಕೆಗಳಾಗ್ಬಿಟ್ವಲ್ಲ ಅಂತ ಹೇಳಿ ಅದ್ರಾಗ ಒಂದು ಇಪ್ಪತ್ತು ಮ್ಯಾಕೆ ಮಾರ್ಬಿಡ್ತು. ಇನ್ನೊಂದು ಹತ್ತು ಮ್ಯಾಕೆ ಕಾಯ್ತುತ್ತಲ್ಲ. ಹ್ಞೂ ಅದ್ರಗಳು ಇನ್ನೂ ಮರಿಗಳು ದಿನ ದಿನಕ್ಕೂ ಮರಿ ಹಾಕವು, ಹೆಚ್ಚಿಗೆ ನಾವು. ಹ್ಞೂ ನಮ್ಮ ಅಪ್ಪಯ್ಯಗೆ ಮ್ಯಾಕೆ ಕಾಯ ಸಾಕಾಗ್ಬಿಡ್ತು. ಹ್ಞೂ ಅದಕ್ಕೆ ಎಲ್ಲವುಗಳನ್ನ ಹಿಂಗೆ ಹಿಂಗೆ ಮಾರ್ಕೆಂತ ಮಾರ್ಕೆಂತ ಬಂದು ಒಂದು ನಾಲ್ಕು ಮ್ಯಾಕೆ ಉಳಿಸ್ಕೊಂಡು ಹೊತ್ತು ಕಣ. ಹಾಂ ಅದ್ರಾಗೆ ಒಂದೆರಡು ಮರಿ ಹಾಕಿದ್ದು. ಆ ಮರಿಗಳಂದ್ರೆ ನನಗೆ ಭಾರಿ ಇಷ್ಟ. ಹ್ಞೂ ಆ ಮರಿಗಳು ನನಗೆ ಎಲ್ಲೋದ್ರೂ ನನ್ನ ಜೊತೆ ಆಡವು ಬರವು. ನಾನು ಸಾಲಿಗೆ ಹೋಗಿ ಬಂದ ತಕ್ಷಣನೇ ಅವುಗಳ ಜೊತೆ ಆಡ್ತಿದ್ದೆ. ಹಾಂ ಹಿಂಗೆ ಒಂದಿನ ಸಾಲಿಗೆ ಹೋಗಿದ್ದೆ. ಆವಾಗ ನಮ್ಮ ಅಪ್ಪಯ್ಯ ಬರೋವಷ್ಟೊತ್ತಿಗೆ ಯಾರ ಮ್ಯಾಕೆ ಕೇಳಿದ್ರು, ಮಾ ಕೇಳಕ್ಕೆ ಬಂದಿದ್ರು ಅಂತೇಳಿ ಅಮ್ಮ ಅವ್ವ ತಾಯಿ ಜೊತೆ ಆ ಮರಿಗಳ್ನ ಕೊಟ್ಟು ಮಾರ್ಬಿಟ್ಟಿತ್ತು ಕಣ್ಲ. ಆಮೇಲೆ ನಾನು ಸ್ಕೂಲಿಂದ ಬಂದಮೇಲೆ ನೋಡ್ತೀನಿ, ಮರಿಗಳೇ ಇಲ್ಲ ನನವು. ಆವಾಗ ಆನಂತರ ಅಳು ಅಳು ಅವತ್ತು ಇಡೀ ದಿನ ಹತ್ತಿದ್ದೀನಿ. ಹ್ಞೂ ಊಟನೂ ಮಾಡಿರಲಿಲ್ಲ, ಏನೂ ಮಾಡಿರಲಿಲ್ಲ. ನೀನು ಹೆಂಗೆ ಮ್ಯಾಕೆ ಮಾರ್ದಿ ನನ್ನ ಕೇಳ್ದಲೆ? ನನ್ನ ಒಬ್ಬ ಮ್ಯಾಕೆ ಮರಿಗಳು ಅವುಗಳಂದ್ರೆ ನನಗೆ ಭಾಳ ಇಷ್ಟ, ನೀನು ಯಾಕಪ್ಪ ಮಾರಿದೆ ಅಂತಂದು ನಮ್ಮ ಅಪ್ಪನ ಜೊತೆ ಭರ್ಜರಿ ಜಗಳ ಆಗ್ಬಿಟ್ಟಿದ್ದೆ. ಆವಾಗ ನಮ್ಮ ಅಪ್ಪಯ್ಯ ನೋಡೋದು ನೋಡ್ಲಾರ್ದ ಮತ್ತೆ ಹೋಗಿ ಒಂದು ಮ್ಯಾಕೆ ಕೊಂಡ್ಕೊಂಬಂದು ಮತ್ತೆ ಮ್ಯಾಕೆ ಸಾಕ್ತು. ಆಮೇಲೆ ಮತ್ತೆ ಅವುಗಳು ಮರಿಗಳು ಒಂದೊಂದೇ ಹೆಚ್ಕೊಂತ ಹೋದ್ವು. ಹ್ಞೂ ಹಂಗೆ ನಮ್ಮ ಅಪ್ಪಯ್ಯ ನಾ ಮದುವೆ ಆದಮೇಲೆ ಈಕಿ ಮ್ಯಾಕೆ ಮರಿ ಅಂದ್ರೆ ಭಾರಿ ಇಷ್ಟ ಅಂತ ಹೇಳ್ಬಿಟ್ಟು ನಾನು ಮದುವೆ ಆದಾಗ ಒಂದೆರಡು ಮ್ಯಾಕೆನ ನನ್ನ ಜೊತೆನೇ ಹೊಡೆದು ಕಳಿಸ್ತು. ಹ್ಞೂ ಅವುಗಳೇ ಮ್ಯಾಕೆಗಳೆಲ್ಲ ಹೆಚ್ಕೊಂಡಿರೋದು ಕಣ್ಲ ಪಾಪ.
ಹ್ಞೂ ಇವರಪ್ಪ ಈಕಿನ್ ನೋಡ್ಕೆನದಲ್ದಲೆಯ ಈ ಮ್ಯಾಕೆ ಮರಿನೂ ನೋಡ್ಕೆನ್ಲಿ ಅಂತ ಹೊಡ್ದು ಕಳ್ಸಿದಾನೆ. ಹ್ಞೂ ನನಗಿನ ಒಂದು ಎಕ್ಸ್ಟ್ರಾ ಕೆಲಸ ಜಾಸ್ತಿ ಕೊಟ್ಟಾನ ಅವರಪ್ಪ. ಹಾಂ, ಮ್ಯಾಕೆ ಮರಿಗಳು ಕಾಯಿ ಅಂತಂದು.
ಓ ದಿನ ಏನ್ ನೀನೇ ಬಂದು ಕಾಯ್ತೀಯ, ನೀನೇ ನೋಡ್ಕೊಂತೀಯ ಆಡ್ಗಳು ಅನ್ನೋ ಥರ ಆಡ್ಬೇಡ. ಹ್ಞೂ ನಾನೇ ನೋಡ್ಕೊಂತಿರೋದು. ಯಾವತ್ತೋ ಒಂದಿನ ಹಿಂಗೆ ಬರ್ತೀಯ ಕಾಯಕ್ಕೆ, ಹ್ಞೂ ನಾನೇ ನೋಡ್ಕೊಳೋದು ನಾನೇ ಮಾಡ್ಕೊಳೋದು ಅಂತ ಆಡ್ತೀಯ. ಹಾಂ ಸುಮ್ ಕೂತ್ಕ ಯಾಕೆ ಮಾತಾಡ್ತೀಯ?
ಹ್ಞೂನವ, ನೀನೇ ನೋಡ್ಕೆನದು. ಹ್ಞೂ, ನಾನು ಏನಾರ ಪಾಪ ನೋಡ್ಕೆಂತ ಅವನ್ನ.
ಯಾಕಂಗ್ ಸುಮ್ಮನೆ ಸುಳ್ಳು ಮಾತಾಡ್ತೀಯ ಅಜ್ಜ? ನೀನೇನ್ ದಿನ ಬಂದು ನೋಡ್ಕೊಂತೀಯ? ಯಾವತ್ತರ ಒಂದಿನ ಹಿಂಗ್ ಬರ್ತೀಯ ನೋಡ್ಕೊಂತೀಯ? ನಾನೇ ತಾನೇ ದಿನ ನೋಡ್ಕೊಳೋದು ಅವನ್ನ.
ಈಗ ನಾನೇನು ಇಲ್ಲ ಅಂದ್ಯ? ಆ ನಾನು ಹೇಳಿದ್ದು ಅದೇ ತಾನೇ, ನೀನೇ ನೋಡ್ಕೊಳೋದು ಅಂತಂದು.
ಈ ಕೊಂಕ್ ಮಾತುಗಳು ಮಾತ್ರ ಬಿಡಲ್ಲ ಕಣಜ ನೀನು. ಹಾ, ನಿನಗೆ ಈ ಕೊಂಕ್ ಮಾತಾಡ್ಲಿಲ್ಲ ಅಂದ್ರೇನೆ ತಿಂದು ದನ್ನ ಹೊರಗಲ್ ನಿನಗೆ.
ಹ್ಞೂ, ಸಾಕು ಸಾಕು ಮಾತಾಡಿದ್ದು. ಹ್ಞೂ, ಆ ನೀರು ಬಾಟ್ಲು ಕೊಡು. ಲೋ ಪಾಪಣ, ಬಿಡೋದಾಡ್ಲಿ, ಏನದ ನಂಗೆ ಹಿಡ್ಕೊಂಡು ನಿತ್ಕೊಂಡಿಯ ಸಾವಿರಕ್ಕೆ ಅಂತ? ಹ್ಞೂ, ಅದು ನೀ ನಂಗೆ ಸಾವಿರ ಇದ್ರೆ ಮೇಯೋದಿಲ್ಲದು. ಹ್ಞೂ, ಬಿಡೋದು ಮೇಯ್ಲಿ.
ನಾನೇನದನ್ನ ಹಿಡ್ಕೊಂಡಿಲ್ಲ ಕಣಜ್ಜ, ಅದು ಹೋಗಂಗೆ ಇಲ್ಲ, ಸುಮ್ಮನೆ ನಿಂತ್ಕೊಳತ್ತೆ.
ನೀನು ಕೈ ತೆಗಿಯಪ್ಪ. ಹಾ, ನೀನು ಕೈ ಹಿಡ್ಕೊಂಡಿಯಲ್ಲ, ಅದು ಹಿಂದೆ ಸವರ್ತದನೆ ಅಂತಂದು ಸುಮ್ಮನೆ ನಿತ್ಕೊಂಡತಿ. ಕೈ ತೆಗಿಯೋದು ಒಕ್ಕತ್ತಾಡ್ತತಿ.
ಲೋ ಪಾಪಣ್ಣ, ಮನೆಗೆ ಹೋಗೋಣ ಏನ್ಲ? ಅಜ್ಜಿ ಅಜ್ಜಿ ಇನ್ನೊಂದ್ ಸ್ವಲ್ಪ ತಿಲ್ಲೇ ಇರೋಣ ಇರಜ್ಜಿ. ಏ ಒತ್ತಕತ್ ಬಾರ್ಲ ಹೋಗೋಣ. ಹಾ, ನಿಮ್ಮವ್ವ ಏಳು ಬಂದಿದ್ದೆ, ಹಂಗೆ ಬಂದಿದ್ಯಾ? ಇಲ್ಲ ಕಣಜ್ಜಿ, ಎಲ್ಲ ಹೇಳ್ದೆ ನಿನ್ ಜೊತೆ ಹಂಗೆ ಓಡ್ ಬಂದಿನಿ. ಮತ್ತ ಅದಕ್ಕೆ ಹೇಳಿದ್ದು ಹೋಗನ್ ನಡಿ. ಹಾ, ನಿಮ್ಮವ್ವ ಎತ್ಲಾಗ ಹೋದ್ ಇವನು ಅಂತಂದು ಬಡ್ದಾಡ್ತಿರ್ತಾಳೆ. ಅಜ್ಜಿ, ನಾನು ಇನ್ನೊಂದ್ ಸ್ವಲ್ಪ ಇಲ್ಲೇ ಇರ್ತೀನಿ, ನೀನ್ ಒಬ್ಳೇ ಹೋಗು, ನಾನು ಆಮೇಲೆ ಅಜ್ಜನ್ ಜೊತೆ ಬರ್ತೀನಿ. ಏ ಬ್ಯಾಡ ಕಣ ಪಾಪಣ್ಣ, ಹೋಗನ್ ಬಾ. ಹಾ, ಬಿಸ್ಲಾಕತ್ತೆ, ಬಿಸ್ಲಾಗ ಏನ್ ಮಾಡ್ತಿ ಇಲ್ಲಿ? ಅಜ್ಜಿ ಇನ್ನೊಂದ್ ಸ್ವಲ್ಪ ಇಲ್ಲೇ ಇರ್ತೀನಿ ಅಜ್ಜಿ, ನಾನು ಅಜ್ಜನ್ ಜೊತೆಗೆ ಬರ್ತೀನಿ ಹೋಗಜ್ಜಿ, ಎಲ್ಲೂ ಹೋಗಲ್ಲ. ಲೇ ಬ್ಯಾಡ ಕಣ, ನಿಮ್ಮ ಅವ್ವ ಬೈತಾಳ್ ನಡಿಯೋ. ಅಜ್ಜ ನೀನೇ ಹೇಳಜ್ಜ, ನಾನ್ ನಿನ್ ಜೊತೆಗ್ ಬರ್ತೀನಿ ಅಜ್ಜ, ನಾನೀಗ ಹೋಗಲ್ಲ, ಅಜ್ಜಿಗ್ ಹೋಗಕ್ ಹೇಳಜ್ಜ.
ಯಾಕೆ ಆಗ್ಬಾರ್ದು, ಇರ್ತಾನೆ ಹೋಗಿ ಅತ್ತಗೆ. ಹಾ, ಇನ್ನೊಂದು ಅರ್ಧ ಗಂಟೆ ಮೇಯಿಸ್ಬಿಟ್ಟು ಆಡ್ ಬಡ್ಕೊಂಡ್ ಬರ್ತೀನಿ ನಡಿ ಕರ್ಕಂದು.
ಅದು ಸಿಮ್ ರಸಿದ್ ಹುಡ್ಗ, ಒಂದ್ ಹತ್ರ ಇರಲ್ಲ ಅದು. ಎತ್ತ ಎತ್ತಗ ಒಕ್ಕತಿ. ಹಾ, ನೀನ್ ಇಲ್ಲಿ ಆಡ್ ನೋಡ್ಕೊಂತೀನಿ ಅಂತ ಮತ್ ಮಕ್ಕಂದೀಯ, ಅದ್ ಎತ್ಲಗಾರ ಹೋದ್ರೆ ಏನ್ ಮಾಡ್ತೀಯ?
ಇಲ್ಲಿ ಇಲ್ಲಿ ಹೋಗೆ, ಎಲ್ಲಿ ಮಕ್ಕನಕ್ ಹೋಗೋಣ. ಹಾ, ಇನ್ನೊಂದು ಅರ್ಧ ಗಂಟೆಗೆ ಬರ್ತೀನಿ ಹೋಗು.
ಓ ಮತ್ ಹುಷಾರಿ ಹುಡ್ಗ. ಹಾ, ಎತ್ತರ ಹೋದನು ಮತ್ತ ರೌ ಏನು ಇಲ್ಲ, ಮತ್ತೆ ಹೆಂಗ್ ಬೇಕಂಗ್ ಬೈದುಕ್ತಾಳ್ ನೋಡು.
ಹ್ಞೂ, ಸರಿ ಸರಿ ಆತು, ಹೋಗ್ ಮಾಡ್ಗಿತ್ತಿ.
ಲೋ ಪಾಪಣ್ಣ, ಹಾ ಒಂದ್ ಹತ್ರ ಇಲ್ಲೇ ಮ್ಯಾಕಿ ನೋಡ್ಕೊಂತ ಇಲ್ಲೇ ಕುತ್ಕೋಬೇಕು ಅಜ್ಜನ ಹತ್ರ. ಮತ್ತೆ ಎಲ್ಲರ ಓದ್ಗಿದೀಯ? ಹಾ, ಅಲ್ಲಿ ಹೋಗ್ತೀನಜ್ಜ ಇಲ್ಲಿ ಹೋಗ್ತೀನಜ್ಜ ಅಂತಂದ್ ಮತ್ತೆ ಹಾ ಹುಷಾರಾಗಿ ಮನೆಗ್ ಬರ್ಬೇಕು ನೋಡು. ಹಾ, ಮತ್ತ ಅಲ್ಲಿ ಇಲ್ಲಿ ಓದ್ ಏನಾರ ಮಾಡ್ಕೊಂಬಂದೆ ಮನೆಗ್ ಬಂದ್ಮೇಲೆ ಮತ್ತೆ ಹಂಗ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಸರಿ ಕಣಜ್ಜಿ, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ ಬಿಡು. ಹ್ಮ್, ಅದ್ಯಾಕಂಗ್ ಬೈತೀಯ? ಹ್ಞೂ ಸರಿ, ಹುಷಾರಾಗ್ ಬಾ.
ಸರಿ ಸರಿ, ನಾ ಬರನೇನ ಪಾಪ. ಹುಷಾರಾಗ್ ಬಾ ಅಜ್ಜನ್ ಜೊತೆ, ಎಲ್ಲೂ ಹೋಗ್ಬೇಡ. ಹಾ ಸರಿ ಅಜ್ಜಿ. ಅಜ್ಜ ಹುಷಾರ್ ಕಣಜ ಹುಡುಗ, ಹುಷಾರ ಕರ್ಕೊಂಬ.
ಹ್ಞೂ ಹ್ಞೂ ಆತ್ ನಡಿಯೆ.
ನೋಡಿದ್ರಲ್ಲ ಗೆಳೆಯರೇ, ಇವತ್ತಿನ ನಮ್ಮ ಹಳ್ಳಿ ಜೀವನದ ಕತೆ ಹೇಗಿತ್ತು ಅಂತಂದು. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.